ಪಾದಯಾತ್ರೆ ವರ್ಸಸ್ ಪ್ರಶ್ನೆ ಯಾತ್ರೆ. ಪಾದಯಾತ್ರೆ ಗೊತ್ತು, ಇದೇನಿದು ಪ್ರಶ್ನೆ ಯಾತ್ರೆ? ನೋಡಿ, ಮೊದಲು ನೀವು ಹಾಕೊಳ್ಬೇಕಾದಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ನಾವು ಪಾದಯಾತ್ರೆ ಮಾಡ್ತೀವಿ ಮೂಡಾ ವಿರುದ್ಧ, ಎಸ್ಟಿ ನಿಗಮದ ಅಕ್ರಮದ ವಿರುದ್ಧ, ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯಲ್ಲಿ ಘೋಷಣೆ ಮಾಡ್ಕೊಂಡು ಹೊರಟಿದಾರಲ್ಲ, ಹಾಗಾದ್ರೆ ಈ ಪಾದಯಾತ್ರೆಗೆ ಕಾಂಗ್ರೆಸ್ನ ಕೌಂಟರ್ ಪ್ಲಾನ್ ಏನು? ಅವ್ರು ಯಾವ ರೀತಿ ಇದನ್ನ ಟ್ಯಾಕಲ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅವರ ಉತ್ತರ ಏನು? ಎಸ್, ಬಹುಶಃ ಅದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಅಧಿಕಾರೂಢವಾಗಿರುವಂತ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಒಗ್ಗೂಡಿ ಪಾದಯಾತ್ರೆ ಮಾಡುವಾಗ ಕೈ ಕಟ್ಕೊಂಡು ಕೂರಲ್ಲ. ಅದು ಕೂಡ ಅವರು ಪಾದಯಾತ್ರೆ ಹೋಗ್ತಿರೋ ಹಾದಿ ಯಾವುದು ಅಂದ್ರೆ ಚನ್ನಪಟ್ಟಣದ ಮಾರ್ಗದಲ್ಲೇ ಹೋಗ್ತಾರೆ. ರಾಮನಗರ, ಚನ್ನಪಟ್ಟಣ, ಈಗಾಗಲೇ ರಾಮನಗರದಲ್ಲಿ ಸಮಾವೇಶ ಆಗಿದೆ. ಅವರು ಬಹಳ ವೇಗವಾಗಿ ಮುನ್ನುಗ್ತಾ ಇದ್ದಾರೆ. ಹೀಗಿರುವಾಗ ಈ ಪಾದಯಾತ್ರೆ, ಅದಕ್ಕೆ ಕಾಂಗ್ರೆಸ್ನ ಕೌಂಟರ್ ಪ್ಲಾನ್ ಏನು, ಈ ಪ್ರಶ್ನೆ ಯಾತ್ರೆ ಏನು? ಎಸ್, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಜೆಪಿ ಜೆಡಿಎಸ್ನ ಪಾದಯಾತ್ರೆ ಆರಂಭದಲ್ಲೇ ಒಂದಷ್ಟು ಗೊಂದಲ ಆಯ್ತು. ಈಗ ಕುಮಾರಸ್ವಾಮಿ ಅವರು ಮುಂದಿಟ್ಟಂತ ಹೆಜ್ಜೆ, ನಾನು ಬರೋದಿಲ್ಲ, ಪಾದಯಾತ್ರೆಗೆ ಬೆಂಬಲ ಕೊಡಲ್ಲ ಅಂತ ಹೇಳಿದ್ದು, ಪ್ರೀತಮ್ ಗೌಡ ವಿರುದ್ಧ ಕಿಡಿಕಾರಿದ್ದು, ಪ್ರೀತಮ್ ಗೌಡ ಹೊರಗುಳಿದ್ರೆ ಮಾತ್ರ ನಾನು ಪಾದಯಾತ್ರೆಯಲ್ಲಿ ಜೊತೆಗೆ ಬರ್ತೇನೆ ಅನ್ನುವಂಥ ಕಂಡೀಷನ್ ಹಾಕಿದ್ದು, ಕಡೆಗೆ ಅಮಿತ್ ಶಾ ಅವರು ಎಂಟರ್ ಆಗಿದ್ದು, ಪ್ರಹ್ಲಾದ್ ಜೋಶಿ ಅವರು ಸಭೆ ಮಾಡಿದ್ದು, ವಿಜೇಂದ್ರ ಹೋಗಿ ಕನ್ವಿನ್ಸ್ ಮಾಡಿದ್ದು, ಎಲ್ಲ ಆಗಿ ಈಗ ಜೆಡಿಎಸ್ ಬಿಜೆಪಿ ಒಗ್ಗೂಡಿ ಪಾದಯಾತ್ರೆ ಮಾಡೋದು ಅಂತ ತೀರ್ಮಾನ ಆಗಿದೆ. ಸರಿ, ಈಗ ಒಗ್ಗೂಡಿ ಪಾದಯಾತ್ರೆ ಮಾಡುವಂತಹ ಇವರು ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದು ಹೋರಾಟ ಮಾಡುವಾಗ ಕಾಂಗ್ರೆಸ್ ಏನ್ ಕಡಲೆಪುರಿ ತಿಂತ ಕೂತಿರ್ತಾರ ಅವರು? ಅವರು ಕೂಡ ಕೌಂಟರ್ ಸ್ಟ್ರಾಟಜಿ ಮಾಡಲೇಬೇಕು. ಏನು ಅವರ ಕೌಂಟರ್ ಸ್ಟ್ರಾಟಜಿ? ಅದೇ ಪ್ರಶ್ನೆ ಯಾತ್ರೆ. ಪಾದಯಾತ್ರೆಗೆ ಪ್ರತಿಯಾಗಿ ಪ್ರಶ್ನೆ ಯಾತ್ರೆ. ಪ್ರತಿನಿತ್ಯ ಪ್ರಶ್ನೆ ಕೇಳೋದು ಇವರಿಗೆ, ಬಿಜೆಪಿ ಜೆಡಿಎಸ್ ನಾಯಕರಿಗೆ ಪ್ರತಿನಿತ್ಯ ಪ್ರಶ್ನೆ ಕೇಳೋದು, ಅವ್ರ ಹಗರಣಗಳ ಬಗ್ಗೆ ಪ್ರಶ್ನೆ ಕೇಳೋದು, ಅವ್ರು ಮಾಡಿದ ಅಕ್ರಮಗಳ ಬಗ್ಗೆ ಪ್ರಶ್ನೆ ಕೇಳೋದು, ನಿಮಗೆ ಯಾವ ನೈತಿಕತೆ ಇದೆ ಅಂತ ಕೇಳೋದು, ನೀವು ಪಾದಯಾತ್ರೆ ಮಾಡ್ತಿರುವಂತ ಉದ್ದೇಶ ಏನು ಅಂತ ಕೇಳೋದು, ರಾಜಕೀಯ ದ್ವೇಷ, ಅದರ ಹಿನ್ನೆಲೆ ED, IT, CBI ಅದನ್ನ ಯಾಕೆ ದುರುಪಯೋಗ ಮಾಡ್ಕೋತಾ ಇದ್ದೀರಿ ಅಂತ ಕೇಳೋದು, ರಾಜ್ಯಪಾಲರನ್ನ ಯಾಕೆ ಕೈಗೊಂಬೆ ಮಾಡ್ಕೊಳ್ತಿದ್ದೀರಿ ಅಂತ ಕೇಳೋದು. ಈ ರೀತಿಯ ಪ್ರಶ್ನೆ ಯಾತ್ರೆಯ ಪ್ಲಾನ್ ನ ಕಾಂಗ್ರೆಸ್ ರೆಡಿ ಮಾಡಿದೆ. ಸುಮ್ಮನೆ ಪ್ರಶ್ನೆ ಹಾಕೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕ್ವಶನ್ಸ್ ಹಾಕ್ಬಿಟ್ಟು ಬಿಡೋದಲ್ಲ, ಪ್ರತಿನಿತ್ಯವೂ ಒಂದೊಂದು ಕಡೆ ಸಮಾವೇಶ ಮಾಡೋದು. ಈಗ ಬಿಡದಿಯಲ್ಲಿ, ರಾಮನಗರದಲ್ಲಿ, ಹೀಗೆ ಒಂದೊಂದೇ ಚನ್ನಪಟ್ಟಣದಲ್ಲಿ, ಮಂಡ್ಯದಲ್ಲಿ, ಮದ್ದೂರಲ್ಲಿ, ಶ್ರೀರಂಗಪಟ್ಟಣದಲ್ಲಿ, ಮೈಸೂರಲ್ಲಿ, ಹೀಗೆ ಪ್ರತಿನಿತ್ಯ ಒಂದೊಂದು ಕಡೆ ಸಮಾವೇಶವನ್ನ ಮಾಡಿ ಪ್ರಶ್ನೆ ಕೇಳೋದು. ಸೊ ಈ ರೀತಿಯ ಒಂದು ರಾಜಕೀಯ ಸಂಘರ್ಷಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಈಗಾಗಲೇ ಡಿಕೆ ಶಿವಕುಮಾರ್ ನೇರವಾಗಿ ಹೇಳಿದ್ದಾರೆ, ಇದನ್ನ ನೀವು ಗಮನಿಸಿರ್ಬೋದು. ಅವರು ರಾತ್ರೋರಾತ್ರಿ ಸುದ್ದಿಗೋಷ್ಠಿ ಮಾಡಿ ರಾಜಕೀಯ ಸಂಘರ್ಷ ಶತಸಿದ್ಧ ಅಂತ ಅನೌನ್ಸ್ ಮಾಡಿದ್ರು.
ನಾವು ಸಮಾವೇಶ ಮಾಡ್ತೀವಿ, ಕ್ವಶನ್ ಮಾಡ್ತೀವಿ, ಬಿಡೋದಿಲ್ಲ ಅನ್ನೋ ಮಾತು ಹೇಳಿದ್ರು. ಅಲ್ಲಿಗೆ ಒಂದಂತೂ ನಿಜ, ಹಳೆ ಮೈಸೂರು ಭಾಗದಲ್ಲಿ ಎಲ್ಲಿ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ತಮ್ಮದೇ ಆದ ಪ್ರಾಬಲ್ಯವನ್ನು ಹೊಂದಿದಾರೋ ಅಲ್ಲಿ ಬಿಜೆಪಿ ಜೆಡಿಎಸ್ ಒಗ್ಗೂಡಿ ಹೋರಾಟವನ್ನ ಮಾಡಿ ತಮ್ಮ ಪ್ರಾಬಲ್ಯಕ್ಕೆ ಕುತ್ತು ತರುವಂತ ಪ್ರಯತ್ನ ಮಾಡಿದ್ರೆ ಇವರು ಸುಮ್ಮನೆ ಕೂರಲ್ಲ. ಅದೇ ಕಾರಣಕ್ಕಾಗಿ ಈ ಪ್ರಶ್ನೆ ಯಾತ್ರೆಯನ್ನ ಈಗಾಗಲೇ ರೂಪುರೇಷೆ ರೆಡಿಯಾಗಿದೆ, ಇಂಪ್ಲಿಮೆಂಟ್ ಮಾಡ್ಲಿಕ್ಕೂ ಬೇಕಾದಂತ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇದನ್ನ ಅಧಿವೇಶನದಲ್ಲೇ ಅನೌನ್ಸ್ ಮಾಡಿದ್ರು ಕೂಡ. ಅದೇ ಕಾರಣಕ್ಕಾಗಿ 21 ಅಕ್ರಮಗಳು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಂತ 21 ಅಕ್ರಮಗಳನ್ನ ಲಿಸ್ಟ್ ಮಾಡಿದ್ರು. ಸೊ ಅದನ್ನೇ ಇಟ್ಕೊಂಡು, ಅದನ್ನೇ ಮೈನ್ ಪಾಯಿಂಟ್ ಆಗಿ ಇಟ್ಕೊಂಡು ಬಿಜೆಪಿ ವಿರುದ್ಧ ರಾಜಕೀಯ ಯುದ್ಧವನ್ನ ಕಾಂಗ್ರೆಸ್ ಸಾರಿದೆ. ಈ ಯುದ್ಧ ಮುಂದೆ ಪಾದಯಾತ್ರೆ ಹೋಗ್ತಾ ಹೋಗ್ತಾ ಆನ್ ರೋಡ್, ಆನ್ ಗ್ರೌಂಡ್ ಯಾವ ರೀತಿ ಸಂಘರ್ಷಕ್ಕೆ ತಿರುಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಎರಡೂ ಕಡೆ ಭಯಂಕರ ಹೀಟ್ ಇದೆ, ಒಂದ್ ರೀತಿ ಪ್ರೆಷರ್ ಕುಕ್ಕರ್ ಅನ್ನೋ ರೀತಿ ಇದೆ, ಯಾವಾಗ ಸ್ಫೋಟ ಆಗುತ್ತೋ ಗೊತ್ತಿಲ್ಲ, ಗೊತ್ತಾಯ್ತಾ? ಆ ದೃಷ್ಟಿಯಿಂದ ಇದನ್ನ ನೋಡ್ಬೇಕಾಗುತ್ತೆ. ಅದೇ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಹಾಕಿರುವಂತ ಸವಾಲು, ಪಾದಯಾತ್ರೆಗೆ ಪ್ರತಿಯಾಗಿ ಪ್ರಶ್ನೆ ಯಾತ್ರೆ ಖಂಡಿತವಾಗಿಯೂ ರಾಜಕೀಯವಾಗಿ ಬಹಳಷ್ಟು ಮಹತ್ವವನ್ನ ಪಡೆಯಲಿದೆ. ನಿಮ್ಮ ಪ್ರಕಾರ ಬಿಜೆಪಿ ಜೆಡಿಎಸ್ನ ಪಾದಯಾತ್ರೆ ಸಕ್ಸಸ್ ಆಗುತ್ತಾ ಅಥವಾ ಕಾಂಗ್ರೆಸ್ನ ಪ್ರಶ್ನೆ ಯಾತ್ರೆ ಯಶಸ್ವಿ ಆಗುತ್ತಾ? ಪಾದಯಾತ್ರೆಗೆ ಪ್ರತಿಯಾಗಿ ಪ್ರಶ್ನೆ ಯಾತ್ರೆ ಸರಿನಾ? ಕಾಂಗ್ರೆಸ್ ಪ್ರಶ್ನೆ ಮಾಡಲಿಕ್ಕೆ ನೈತಿಕತೆಯನ್ನ ಹೊಂದಿದೆಯಾ? ಬಿಜೆಪಿ ಪಾದಯಾತ್ರೆಯನ್ನ ಮಾಡಲಿಕ್ಕೆ ನೈತಿಕತೆಯನ್ನ ಹೊಂದಿದೆಯಾ? ಅಥವಾ ಕೇವಲ ರಾಜಕೀಯಕ್ಕಾಗಿ, ರಾಜಕೀಯ ಅಸ್ತಿತ್ವಕ್ಕಾಗಿ ಈ ಹೋರಾಟಗಳನ್ನ ಮಾಡ್ತಾ ಇದ್ದಾರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.